ಇವತ್ತೇನು ನಾವು 68ನೇ ಪರಿನಿರ್ವಾಣ ದಿವಸವನ್ನು ಆಚರಿಸ್ತಿದ್ದೀವಿ, ಇದರ ಹಿನ್ನೆಲೆಯನ್ನು ನಾವು ಅರ್ಥ ಮಾಡ್ಕೊಬೇಕು. ಒಂದು, ಅವರು ಏನೋ ಅವರ ದೇಹವನ್ನು ತ್ಯಜಿಸಿದಂತಹ ದಿನ. ಇನ್ನೊಂದು, ಅವರು ಆ ಕಾಲಘಟ್ಟದಲ್ಲಿ ಇರಬೇಕಾದ್ರೆ ತಮ್ಮ ಕೊನೆಯ ಕಾಲದಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತೆ ಒಂದು ಒಳ್ಳೆ ಕೃತಿಯನ್ನು ರಚಿಸಿ ಒಂದು 5 ಲಕ್ಷ ಬೆಂಬಲಿಗರೊಂದಿಗೆ ತಾವು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿ ತಮ್ಮ ಕೊನೆಯ ದಿನಗಳನ್ನ ಬೌದ್ಧ ಧರ್ಮದ ಏನು ಆ ಧರ್ಮಕ್ಕೆ ಸಂಬಂಧಪಟ್ಟಂತಹ ಏನು ನೀತಿ ನಿಯಮಗಳಿದೆ ಅದನ್ನು ಅನುಸರಿಸ್ಕೊಂತ ಅವರು ತಮ್ಮ ಪ್ರಾಣವನ್ನು ತ್ಯಜಿಸಿದ್ದಾರೆ. ಅಷ್ಟು ಪೀಸ್ಫುಲ್ಲಾಗಿ ಅವರು ತಮ್ಮ ಕಾಲದ ಕೊನೆಯ ಘಟ್ಟವನ್ನು ಕಳೆದಿದ್ದಾರೆ. ಇವತ್ತು ಅಂಬೇಡ್ಕರ್ ಅವರು ಈಗಾಗಲೇ ಇವ್ರು ಹೇಳ್ತಾ ಇದ್ರು, ನಾವು ಜಯಂತಿಯನ್ನು ಆಚರಿಸ್ತೀವಿ, ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತೀವಿ, ಅದಲ್ಲದೆ ಅವರ ಒಂದು ಪುಣ್ಯತಿಥಿಯನ್ನು ಕೂಡ ಆಚರಿಸ್ತೀವಿ. ಇವತ್ತು ಇಂಥ ಮಹಾನ್ ಭಾವ ವ್ಯಕ್ತಿಯನ್ನು ಈ ಒಂದು ವರ್ಷದಲ್ಲಿ 3-4 ಬಾರಿ ನಾವು ರಾಷ್ಟ್ರಾದ್ಯಂತ ಈ ಒಂದು ಮಟ್ಟದಲ್ಲಿ ಎಲ್ಲ ತಾಲೂಕಿರ್ಬೋದು, ಗ್ರಾಮ ಇರ್ಬೋದು, ಜಿಲ್ಲೆ ಆದಂತ ಇರಬಹುದು, ಕಾರ್ಯಕ್ರಮಗಳ ಮೂಲಕ ಇವತ್ತು ಆ ದಿನಗಳನ್ನ ನಾವು ನೆನೆಸ್ಕೊಂತೀವಿ. ಒಬ್ಬ ವ್ಯಕ್ತಿಯ ಒಂದು ಜಯಂತಿ ಮಾಡೋದೇ ಹೆಚ್ಚು. ಅಂಥದ್ರಲ್ಲಿ ನಾವು ಅಂಬೇಡ್ಕರ್ ಕುರಿತಾಗಿ ನಮಗಂತೂ ಸರ್ಕಾರಿ ಅಧಿಕಾರಿಗಳಿಗೆ ವರ್ಷ ಪೂರ್ತಿ ಅಂಬೇಡ್ಕರ್ ಕುರಿತಾದಂತಹ ಏನಾದರೂ ಒಂದು ಈವೆಂಟ್ಸ್ ಇದ್ದೇ ಇರುತ್ತೆ. ಇಷ್ಟೊಂದು ಮಹತ್ವವನ್ನು ನಾವು ಆ ವ್ಯಕ್ತಿಗೆ ನೀಡ್ತಿದ್ದೀವಿ ಅಂತಂದರೆ ಆ ವ್ಯಕ್ತಿ ನಮಗೆ ನೀಡಿರುವಂಥ ನಮ್ಮ ಸಮಾಜಕ್ಕೆ, ಸ್ಪೆಷಲಿ ಮಹಿಳೆಯರಿಗೆ ಇರ್ಬೋದು, ಅಸ್ಪೃಶ್ಯರಿಗೆ ಇರ್ಬೋದು, ದಲಿತರಿಗೆ ಇರ್ಬೋದು, ಇವತ್ತು ನಾವೆಲ್ಲ ಸಮಾಜದಲ್ಲಿ ತಲೆ ಎತ್ತಿ ನಿಂತ್ಕೊಂಡು ಇವತ್ತು ಕೂತಿದ್ದೀವಿ. ನಾವು ಏನು ನಮ್ಗೆ ವಾಕ್ ಸ್ವಾತಂತ್ರ್ಯ ಇದೆ, ನಮಗೆ ಶಿಕ್ಷಣ ಪಡೆಯೋ ಹಕ್ಕಿದೆ, ನಮಗೆ 4 ಜನದ ಮಧ್ಯೆ ಓಡಾಡೋದಕ್ಕೆ ಸ್ವತಂತ್ರ ಇದೆ. ಇಷ್ಟೊಂದೆಲ್ಲ ನಮಗೆ ಸಿಕ್ಕಿದ್ದು ಆ ಮಹಾನ್ ಭಾವರ ಪರಿಶ್ರಮ ಮತ್ತು ಅವರು ಪಟ್ಟಂತಹ ಕಷ್ಟ, ಅದರಿಂದಾನೇ ಇವತ್ತು ನಮಗೆಲ್ಲ ಇಷ್ಟೊಂದು ಸ್ವಾತಂತ್ರ್ಯ ಸಿಕ್ಕಿದೆ. ಇನ್ನೊಂದು, ಅವರು ಏನು ಸಂವಿಧಾನ ಸಂವಿಧಾನ ಅಂತ ಇಷ್ಟೊತ್ತು ಮಾತಾಡ್ತಾ ಇದ್ವಿ. ಅವರು ಸಂವಿಧಾನವನ್ನು ರಚಿಸಿರೋದು ಕೇವಲ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ರಚಿಸಿಲ್ಲ. ಅವರು ದೇಶದ ಎಲ್ಲ ಒಳ್ಳೆ ಸಮಾಜ, ಇವ ಏನು ನೀವೆಲ್ಲ ಕಾನ್ಸ್ಟಿಟ್ಯೂಷನ್ ಓದಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ, ಜೀವಂತ ಸಂವಿಧಾನ ಮತ್ತು ಜೀವಂತ ಅಂತಂದರೆ ಮುಂದೆ ಬರುವಂಥ ದಿನಗಳಲ್ಲಿ ನಮಗೆ ಬೇಕಾಗಿರುವಂಥ ಪಾಯಿಂಟ್ಸ್ ಅದನ್ನೆಲ್ಲ ಅಮೆಂಡ್ ಮಾಡಿಕೊಂಡು ಆ್ಯಡ್ ಮಾಡ್ತಾ ಹೋಗುವಂಥ ಕಾನ್ಸ್ಟಿಟ್ಯೂಷನ್ ಅಂಥ ಜೀವಂತ ಸಂವಿಧಾನ ನಮ್ಮದದು. ಇವತ್ತು ಕೂಡ ಆ ಸಂವಿಧಾನ ಏನಿದೆ ಅಲ್ಲ, ನಮ್ಮ ಏನು ರಾಷ್ಟ್ರದಲ್ಲೇ ನಮ್ಮದೊಂದು ದೊಡ್ಡ ಸಂವಿಧಾನ ಅದು. ಪ್ರಪಂಚದಲ್ಲೆಲ್ಲ ಇರುವಂಥ ಸಂವಿಧಾನನೆಲ್ಲ ಸ್ಟಡಿ ಮಾಡಿ ಅದರಲ್ಲಿರುವಂಥ ಒಳ್ಳೆಯದು ಮತ್ತು ನಮ್ಮ ಒಂದು ಸಮಾಜಕ್ಕೆ ಅವರು ಅದನ್ನು ರಚನೆ ಮಾಡಬೇಕಾದ್ರೆ ಸಾಕಷ್ಟು ಕಡೆ ಕಾನ್ಸ್ಟಿಟ್ಯೂಷನಲ್ಲಿ ಅದ ಆ ಡ್ರಾಫ್ಟ್ ಕಮಿಟಿಲಿ ಹೇಳ್ಕೊಂಡಿದ್ದಾರೆ, ನಮ್ಮ ಜನಕ್ಕೆ ಏನು ಬೇಕು, ಮುಂದೆ ಹೇಗಿರುತ್ತೆ ಭವಿಷ್ಯ ಅವ್ರದ್ದು, ನೆಕ್ಸ್ಟ್ 40 ಇಯರ್ಸು, ನೆಕ್ಸ್ಟ್ 30 ಇಯರ್ಸ್ ಅವ್ರಿಗೆ ಏನು ಬೇಕಾಗ್ಬೋದು, ಎವ್ರಿ 10-10 ಇಯರ್ಸ್ಗೆ ಅವರು ಒಂದು ಕಲ್ಪನೆಯನ್ನು ಇಟ್ಕೊಂಡು ಮುಂದೆ ನೆಕ್ಸ್ಟ್ 50 ವರ್ಷಕ್ಕೆ, 60 ವರ್ಷಕ್ಕೆ, 70 ವರ್ಷಕ್ಕೆ ಏನೇನು ಬೇಕಾಗ್ಬೋದು ಅನ್ನೋದನ್ನೆಲ್ಲ ಕಲ್ಪನೆ ಮಾಡಿಕೊಂಡು ರಚಿಸಿರುವಂಥ ಸಂವಿಧಾನ ಅದು. ಆ ಸಂವಿಧಾನನ ಏನು ನಾವು ಇವತ್ತು ಇವ್ರನ್ನ ದಿನಾಚರಣೆ ಇರ್ಬೋದು, ಮತ್ತೊಂದು ಪುಣ್ಯತಿಥಿ ಇರ್ಬೋದು ಆಚರಣೆ ಮಾಡ್ತೀವಿ. ಪ್ರತಿಯೊಂದು ಅದರಲ್ಲಿರುವಂಥ ಅಂಶಗಳನ್ನ ನಾವು ಒಳಗೊಳ್ಬೇಕು. ಈಗಾಗಲೇ ಹೇಳ್ತಾ ಇದ್ರು ಇವ್ರು ಮೌಢ್ಯಾಚರಣೆ ಅಂತ. ನಂಗೆ ನಿಜವಾಗ್ಲೂ ಇಲ್ಲಿ ಬರಬೇಕಾದ್ರೆ ಗೊತ್ತಿರಲಿಲ್ಲ. ನಾನು ಅವತ್ತು ವೆಂಕಟೇಶ್ ಅವ್ರು ನಂಗೆ ಕರೆಯಕ್ಕೆ ಬರ್ದಾಗ ಜಸ್ಟ್ ಪ್ಲೇಸ್ ಎಲ್ಲಿ, ವೆನ್ಯೂ ಎಲ್ಲಿ ಅಂತ ಕೇಳಿದ್ದೆ. ಈ ರೀತಿ ಇಂಥ ಒಂದು ರುದ್ರಭೂಮಿಯಲ್ಲಿ ಮಾಡಿಕೊಂಡು ಮೌಢ್ಯಾಚರಣೆಯನ್ನು ನಾವಿಲ್ಲಿ ಕೂತಿದ್ದೀವಿ, ಇವತ್ತು ಮಧ್ಯಾಹ್ನ ನಾವು ಇಲ್ಲಿದ್ದೀವಿ, ಇಲ್ಲೇ ಊಟ ಮಾಡ್ತೀವಿ ಅನ್ನೋ ರೀತಿ ತಾವು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಿದ್ದೀರ. I am very happy to know this. ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಇವ್ರು ಕೇಳಿದಾಗ ಇಲ್ಲ ಮೇಡಮ್ ಪ್ರತಿ ಸಲ ಒಂದೊಂದು ಕಡೆ ಮಾಡ್ತೀವಿ ಅಂತಂದು ನಾನು ಏನೋ ಇನೋವೇಟಿವ್ ಆಗಿ ಮಾಡ್ತಾ ಇದ್ದಾರೆ ಅಂದ್ಕೊಂಡೆ. ಬಟ್ ಇಲ್ಲಿ ಇವಾಗ ಇವ್ರು ಹೇಳ್ತಿದ್ದಾಗ ಗೊತ್ತಾಯಿತು ಮೌಢ್ಯಾಚರಣೆ. ಹೌದು, ನಾವೇ ಮೌಢ್ಯ ಇಟ್ಕೊಂಡು ಅಯ್ಯಪ್ಪ ನಾನು ಏನೋ ಸ್ಮಶಾನಕ್ಕೆ ಮಟ್ ಮಟ್ ಮಧ್ಯಾಹ್ನ ಕರಿತಿದ್ದೀರಾ, ಬರಲ್ಲ ವೆಂಕಟೇಶ್ ಅಂತಿದ್ರೆ ಹೇಗಾಗತ್ತೆ ಹೇಳಿ. ನಾವಿಲ್ಲಿ ಬಂದು ಇವ್ರು ಹೇಳ್ದಂಗೆ ರೈತರು ಇಲ್ಲಿ ಉಳುಮೆ ಮಾಡ್ತಿರ್ತಾರೆ, ಮಧ್ಯಾಹ್ನ ಹೊತ್ತು ಕೂತ್ಕೊಂಡು ಊಟ ಮಾಡ್ಕೊಂಡು ಇಲ್ಲೇ ಸಂಜೆವರೆಗೂ ಕಾಲ ಕಳೆದ್ಬಿಟ್ಟು ಕತ್ಲಾದ್ಮೇಲೆ ತಮ್ಮ ಮನೆಗೆ ಹೋಗ್ತಾರೆ. ಅವ್ರಿಗಿಲ್ದಿರೋಂಥ ಭಯ ನಾಲ್ಕು ಅಕ್ಷರ ಕಲ್ತಿರೋರು ನಮಗೂ ಇರಬಾರ್ದು, ಮತ್ತು ಅಕ್ಷರ ಕಲೀಲಿ ಕಲಿದೇ ಇರಲಿ ಅವ್ರಿಗೂ ಕೂಡ ಇರಬಾರ್ದು. ಗೊತ್ತಿರೋರು ನಾಲ್ಕು ಜನಕ್ಕೆ ವಿಚಾರ ಹೇಳಬೇಕು. ಈಗ ದಾರಿ ಮೇಲೆ ಮೊನ್ನೆ ನಾನು ಹೀಗೆ ಅಮಾವಾಸ್ಯೆ ದಿನ ಯಾವುದೋ ಒಂದು ಫೀಲ್ಡ್ ಹೋಗ್ತಿದ್ದೆ, ನನಗೆ ಗೊತ್ತಿರಲಿಲ್ಲ. ನಮ್ಮ ಡ್ರೈವರ್ನ ಕೇಳಿದೆ, ಯಾಕೆ ಎಲ್ಲ ಕಡೆ ರೋಡಲ್ಲಿ ಅನ್ನ ಅರಶಿನ ಎಲ್ಲ ಕಲಸಿ ಕಲಸಿ ರೋಡೆಲ್ಲ ಇಟ್ಟಿದ್ದಾರೆ ಅಂತ. ಏನೋ ನೋಡಿರ್ತೀವಿ, ಮೂರು ದಾರಿ ಸೇರೋದ್ರಲ್ಲಿ ಇಟ್ಟಿರ್ತಾರೆ, ಯಾಕೆ ಹಿಂಗೆ ಇಟ್ಟಿದ್ದಾರೆ, ಇದು ಹೈವೇ, ಇದು ಯಾಕೆ ಹಿಂಗೆ ಇಟ್ಟಿದ್ದಾರೆ ಅಂತ. ಮೇಡಮ್ ಇಲ್ಲಿ ಆಕ್ಸಿಡೆಂಟ್ ಆಗಿರ್ತಾರಲ್ಲ ಅವ್ರು ಬಂದು ಇಟ್ಟೋಗಿರ್ತಾರೆ. ಅಯ್ಯೋ ರಾಮ ಅಂತ ಅಂದ್ಕೊಂಡೆ ನಾನು. ಅವ್ರು ಏನೋ ಒಂದು ಡ್ರೈವಿಂಗ್ ತಪ್ಪಾಗಿನೋ ಅಥವಾ ರ್ಯಾಶ್ ಡ್ರೈವಿಂಗೋ ಏನೋ ಆಗಿ ಕತ್ಲಲ್ಲಿ ಕಾಣ್ದಿರಾನೋ ಮತ್ತೊಂದು ರೀತಿಲಿ ಬಿದ್ದಿರ್ತಾರೆ. ಅದಕ್ಕೂ ಇಲ್ಲಿ ತಂದು ಇಷ್ಟಿಷ್ಟು ಅನ್ನ ಎಷ್ಟೋ ನಮ್ಮ ದೇಶದಲ್ಲಿ ಎಷ್ಟೋ ಜನ ಇವತ್ತು ಇವಾಗಲೂ ಕೂಡ ಎಷ್ಟೋ ಮಕ್ಕಳಿಗೆ, ಹಿರಿಯರಿಗೆ, ಎಷ್ಟೋ ಹೆಣ್ಮಕ್ಳಿಗೆ, ಬಾಣಂತಿಯರ್, ಗರ್ಭಿಣಿಯರಿಗೆ ಇವತ್ತು ಊಟ ಸಿಕ್ಕಿರಲ್ಲ ಅಂತ ಏನೋ ಒಂದು ನಾವು ಎಕ್ಸಾಮ್ಗೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ನಮ್ಮ ಹತ್ರ ಡೇಟಾ ಇರ್ತಿತ್ತು. ಒಂದು ನಿಮಿಷಕ್ಕೆ ನಮ್ಮ ಭಾರತದಲ್ಲಿ ಎಷ್ಟು ಜನ ಹಸಿವಿನಿಂದ ಸಾಯ್ತಾರೆ, ಎಷ್ಟು ಜನ ಮಕ್ಕಳಿಗೆ ಊಟ ಸಿಕ್ಕಿರಲ್ಲ, ಒಂದೊತ್ತು ಊಟ ಸಿಕ್ಕುವಂಥ ಮಕ್ಕಳ ಪ್ರಮಾಣ ಎಷ್ಟು, ಅವೆಲ್ಲ ನಮ್ಗೆ ಅವಾಗ ಗೊತ್ತಿತ್ತು. ಇವಾಗೂ ಕೂಡ ಎಷ್ಟೋ ಜನಕ್ಕೆ ಬೆಳಗಿಂದ ಮಧ್ಯಾಹ್ನದವರೆಗೂ ಊಟ ಸಿಕ್ಕಿರಲ್ಲ. ಅಂಥದ್ರಲ್ಲಿ ಒಂದೊಂದು ಜನಕ್ಕೆ ಒಬ್ಬೊಬ್ರು ಹೊಟ್ಟೆ ತುಂಬ ಊಟ ಮಾಡುವಷ್ಟು ಅನ್ನನ ಅರ್ಶಿನ ಕುಂಕುಮ ಕಲಿಸ್ಬಿಟ್ಟು ಇಡ್ತಾರಲ್ಲಪ್ಪ, ಏನು ಮಾಡೋದು ಅಂತ ಅಂದ್ಕೊಂಡು ನಾನು ಹೋದೆ. ಆ ರೀತಿ ಎಲ್ಲ ಈಗಲೂ ಇದೆ, ಇವ್ರು ಹೇಳಿದ್ರಲ್ಲಿ ನಿಜ ಇದೆ. ನಾವು ಬರೀ ಬುಕ್ಕಲ್ಲಿ ಓದ್ತೀವಿ, ಎಲ್ಲ ಹೇಳ್ತೀವಿ, ಈ ಥರ ಸಭೆ ಸಮಾರಂಭದಲ್ಲೆಲ್ಲ ಹೇಳ್ತೀವಿ ಆಚರಣೆಗಳು ಮಾಡಬಾರ್ದು ಅಂತ, ಆದರೂ ಕೂಡ ನಮ್ಮಲ್ಲಿ ಜೀವಂತವಾಗಿದೆ. ಅದನ್ನೆಲ್ಲ ನಾವು ಈ ರೀತಿ ದಿನಾಚರಣೆಗಳನ್ನ ಆಚರಣೆ ಮಾಡೋದ್ರಿಂದ ಈಗ ನೀವು ಬಂದಿದ್ದೀರಾ 10 ಜನಕ್ಕೆ ನೀವು ತಿಳ್ಕೊಂಡು ಈಗ ಹೇಳಿದ್ರಲ್ಲ ಅವ್ರೊಂದು ಎಕ್ಸಾಂಪಲ್ ಊದ್ಕಡ್ಡಿ ಅರ್ಶಿನ ಕರ್ಪೂರದ್ದು, ಆ ಥರದ್ದೆಲ್ಲ ನೀವು ಹೇಳ್ತಾ ಆ ರೀತಿ ನಿಮ್ಮದು ಏನಿದೆ ಅಲ್ಲ ಇವತ್ತು ಏನು ತಿಳ್ಕೊಂಡಿದ್ದೀರಾ ವಿಚಾರನ ನೆಕ್ಸ್ಟು ಏನು ನಿರ್ವಾಣ ದಿನ ಬರೋವರೆಗೂ ಕೂಡ ನೀವು 4 ಜನಕ್ಕೆ ಹೇಳ್ತಾ ಹೋಗಬೇಕು. ಅವರು ಆಚರಣೆ ಮಾಡಿರುವಂಥ ಅನಿಷ್ಟ ಪದ್ಧತಿಗಳನ್ನ ಅವರು ಬಿಡೋ ಹಾಗೆ ತಾವು ಮನವೊಲಿಸ್ಬೇಕು. ಹಾಗಾಗಿ ಇಲ್ಲಿ ಏನಿಲ್ಲ ಅಂದರೂ 50-60 ಜನ ಕೂತಿದ್ದೀರಾ, ನೀವು ಒಬ್ಬೊಬ್ರು ಹೇಳಿದ್ರು 50 + 50 100 ಜನ ಅದರಿಂದ ಕಲಿತಾರೆ. ಆ ಥರ ನಮ್ಮ ಸಂವಿಧಾನದಲ್ಲಿ ಇರುವಂಥ ಎಲ್ಲ ಒಳ್ಳೆ ಅಂಶಗಳನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ಉದ್ದೇಶನೇ ಈ ಜಯಂತಿಗಳು ಮತ್ತು ಈ ರೀತಿಯ ದಿನಾಚರಣೆಗಳ ಮುಖ್ಯ ಉದ್ದೇಶ ಆಗಿರುತ್ತೆ. ತಾವುಗಳು ಕೂಡ ಅಷ್ಟೇ, ಓದು ಬರಹ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, 4 ಜನದಿಂದ ತಿಳ್ಕೊಳ್ಳಿ ನಮ್ಮ ಸಂವಿಧಾನದ ಉದ್ದೇಶ ಏನು, ಅಂಬೇಡ್ಕರ್ ಅವ್ರು ಯಾಕೆ ನಮಗೆ ಸಂವಿಧಾನನ ಇಷ್ಟ ಕಷ್ಟಪಟ್ಟು ನನ್ನ ಜನ, ನನ್ನ ಧರ್ಮ, ನಮ್ಮ ಜನಾಂಗದವರು ಚೆನ್ನಾಗಿರ್ಲಿ, 4 ಜನದ ಒಂದು ಕಾಲು ತುಳಿತಕ್ಕೆ ಒಳಗಾಗದೇ ಇರಲಿ, ಮತ್ತೆ ನಮ್ಮ ಹೆಣ್ಮಕ್ಳೆಲ್ಲ ಆಚೆ ಬರಲಿ, ಶಾಲೆ ಮೆಟ್ಲು ಹತ್ತಲಿ, ಒಂದು ಏನು ಉದ್ಯೋಗ ಹುಡ್ಕೊಳ್ಳ ಅರಸ್ಕೊಂಡು ಹೋಗ್ಲಿ, ಅವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಲಿ, ಇಷ್ಟೆಲ್ಲ ಉದ್ದೇಶದಿಂದ ಅವರು ಸಂವಿಧಾನವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಅದನ್ನ ಗೌರವಿಸೋಣ, ಅದನ್ನ ತಲೆ ಮೇಲೆ ಇಟ್ಕೊಂಡು ಓಡಾಡೋಣ. ಯಾರಿಗೂ ಏನು ಇದು ಅವ್ರು ಬರ್ದಿದ್ದು, ಆ ಜನಾಂಗದವ್ರು ಬರ್ದಿದ್ದು ಅನ್ನೋದು ಬೇಡ. ಇವತ್ತು ರಾಜ್ಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಪ್ರತಿಯೊಂದು ದಿನಾನೂ ಕೂಡ ನಾವೇನು ಸರ್ಕಾರಿ ಕಚೇರಿಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೀವಿ, ನಮ್ಮ ಪ್ರತಿಯೊಂದು ದಿನ ಓಪನ್ ಆಗೋದೇ ಇವರ ರಚಿಸಿಕೊಟ್ಟಿರುವಂಥ ಸಂವಿಧಾನದ ಮೇಲೆ. ಅದ್ರ ಮೇಲೇನೆ ನಮ್ಮ ಪಾಲಿಸೀಸು, ನಮಗೆ ಬರೋಂಥ ಪ್ರೋಗ್ರಾಮ್ಸ್ ಎಲ್ಲ ನಾವು ಅದ್ರ ಮೇಲೇನೆ. ದೋ ಇಂಡೈರೆಕ್ಟ್ಲಿ ನಾವು ಬೇರೆ ರೀತಿಯಲ್ಲಿ ಹೇಳಿದ್ರೆ ಅವೆಲ್ಲ ನಮ್ಮ ಏನು ನಮ್ಮ ಸರ್ಕಾರದ ಸ್ಟ್ರಕ್ಚರೇ ಏನಿದೆ ಅದೆಲ್ಲ ನಡೀತಿರೋದು ಸಂವಿಧಾನದಿಂದ. ಆದ್ರೂ ಆ ಹೆಮ್ಮೆ ನಮಗಿರಲಿ, ಅದನ್ನ ಎಲ್ಲ ಕೂಡ ಗೌರವಿಸ್ಕೊಂಡು ಈ ದಿನದ ಉದ್ದೇಶ ಏನಿದೆ, ತಾವು ಕೂಡ ಇವತ್ತೊಂದೇ ದಿನ ಬಂದ್ವಾ ಆಯಿತು, ಫಂಕ್ಷನ್ ಆಯಿತು, ಮರಿಬೇಡಿ. ಹೋಗಿ ನಿಮ್ಮ ಮನೆಗಳಲ್ಲಿ ಹೇಳಿ, ಇವತ್ತಿನ ಫಂಕ್ಷನ್ ಹೋಗಿದ್ವಿ, ಈ ರೀತಿ ಎಲ್ಲ ಹೇಳಿದ್ರು, ಈ ರೀತಿ ಮೌಢ್ಯಾಚರಣೆ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಅವ್ಯಾವುದು ಇಲ್ಲ. ನಾವು ಹೆಮ್ಮೆಯಿಂದ ಹೆಮ್ಮೆಯ ಬಾಳ್ವೆಯನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು. ನಿಮ್ಮ ಮಕ್ಳಿಗೂ ಹೇಳ್ಕೊಡಿ, ಯಾವುದೇ ರೀತಿ ಅಂಜಿಕೆ ಇಲ್ಲ, ಏನೂ ಇಲ್ಲ, ನಾವಿವಾಗ ಸರಿ ಸಮಾನವಾಗಿದ್ದೀವಿ, ನಾವು ಹೆಮ್ಮೆಯಿಂದ ನಮ್ಮ ಬದುಕನ್ನು ಬಾಳೋಣ ಅಂತ ಹೇಳಿ ತಾವು ಕೂಡ ಏನೋ ಧೈರ್ಯದಿಂದ ಗೌರವಯುತವಾಗಿ ಎಲ್ಲ ತಮ್ಮ ಒಂದು ಬಾಳ್ವೆಯನ್ನು ಕಟ್ಕೊಂಡು ದುಡಿಮೆ ಅಂತ ಒಂದು ಮಾಡಿಕೊಂಡು ನಿಮ್ಮ ನಿಮ್ಮ ಕುಟುಂಬ ಮಕ್ಕಳೊಂದಿಗೆ ಮತ್ತು ಮಕ್ಕಳಿಗೆ, ನಿಮ್ಮ ಮಕ್ಕಳಿರ್ಬೋದು, ಸೊಸೆದಿರಿರ್ಬೋದು, ಅಕ್ಕ ತಂಗಿದಿರಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಒಳ್ಳೆ ಯಾರಿಗೂ ಏನು ವಿದ್ಯಾಭ್ಯಾಸದಿಂದ ಅವ್ರಿಗೆ ತೊಂದರೆ ಆಗದಿರಂಗೆ ನೋಡಿಕೊಂಡು ತಾವೆಲ್ಲರೂ ಸಹಕರಿಸಿ ಮುಂದಿನ ಭವಿಷ್ಯಕ್ಕೆ ಒಳ್ಳೆ ಪೀಳಿಗೆಯನ್ನು ಕೊಡಿ ಅಂತ ಹೇಳ್ಬಿಟ್ಟು ನಂದೆರಡು ಮಾತು.
ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಅತಿಥಿಗಳು ಸವಿಸ್ತಾರವಾಗಿ ಹೇಳಿದ್ದಾರೆ. ಇಂಥ ಕಾರ್ಯಕ್ರಮ ಒಂದು ದಿವಸ ನಡೆಯುವಂಥ ಕಾರ್ಯಕ್ರಮ ಅಲ್ಲ, ಇದು ಪ್ರತಿ ಕ್ಷಣ ಪ್ರತಿದಿನ ನಡೆಯುವಂಥ ಕಾರ್ಯಕ್ರಮ. ಯಾಕಂದರೆ ಜನ ಮೌಢ್ಯತೆಯಲ್ಲಿ ಹಲವಾರು ತೊಂದರೆಗಳಿಗೆ ಸಿಕ್ಕಾಕೊಂಡು ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅಂಥ ಮೌಢ್ಯತೆಯನ್ನು ವಿರೋಧಿಸ್ಬೇಕು. ವಿರೋಧಿಸ್ಬೇಕಾದ್ರೆ, ಮೌಢ್ಯತೆಗೆ ವಿರೋಧ ಮಾಡಬೇಕಾದ್ರೆ ನಮ್ಗೆ ಜ್ಞಾನ ಬೇಕು. ಆ ಜ್ಞಾನ ಬೇಕಾದ್ರೆ ನಾವು ಶಿಕ್ಷಣ ಪಡಿಬೇಕು. ಅದನ್ನೇ ಅಂಬೇಡ್ಕರ್ ಅವರು ಹೇಳಿದರು, ನಿಮ್ಮ ಯಾವಾಗ ಶಿಕ್ಷಣ ಪಡಿತೀರೋ ಅವಾಗ ಇವೆಲ್ಲ ಸರಿ ಹೋಗ್ತವೆ ಅಂತ. ಈ ಥರ ಮೌಢ್ಯ ವಿರೋಧಿ ದಿನಾಚರಣೆಯನ್ನು ಮಾಡಬೇಕು ಅಂತೇಳಿ ವೆಂಕಿ ಅವರಿಗೆ ಕರೆದಾಗ ಹೋದ ಸಲಿನೂ ನಾವು ಸಾದ್ಲಿಯಲ್ಲಿ ಮಾಡಿದ್ವಿ. ಸಾದ್ಲಿಯಲ್ಲಿ ಮಾಡಿದಾಗ ಆ ಸ್ಮಶಾನದಲ್ಲೇ ಊಟ ಮಾಡಿದ್ವಿ. ಇವಾಗ ಅದೇ ಸ್ಮಶಾನಕ್ಕೆ ಏನೇನು ಮೂಲಭೂತ ಅವಶ್ಯಕತೆಗಳಿದಾವೋ ಅವನ್ನೆಲ್ಲ ಎಸ್ಟಿಮೇಟ್ ಮಾಡಿ ಕೆಲವೇ ದಿನಗಳಲ್ಲಿ ಕಾರ್ಯಕ್ರಮ ಅಲ್ಲಿ ಇದು ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಆ ಸ್ಮಶಾನನ ಗುರುತಿಸಿ ಅದಕ್ಕೆ ಮೂಲಭೂತ ಅವಶ್ಯಕತೆಗಳನ್ನು ಗುರುತಿಸ್ತಾ ಇದ್ದೀವಿ. ಅಲ್ಲಿರುವಂಥ ಜನಗಳು ಸಹ ಅಲ್ಲಿ ತಂಗುದಾಣ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಅದೇ ರೀತಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಹೋದ ಸಾಲಿನಲ್ಲಿ 6 ಸ್ಮಶಾನಗಳಿಗೆ ಈಗಾಗಲೇ ಎಸ್ಟಿಮೇಟ್ ಆಗಿ ಹೋಗಿದೆ. ಜಿಲ್ಲೆಯಲ್ಲಿ 7 ಆಯ್ಕೆ ಆಗಿತ್ತು, ಅದರಲ್ಲಿ 6 ನಮ್ಮದೇ, ಒಂದು ಗುಡಿಬಂಡೆದಿದೆ. ಈ ಥರ ನೀವು ಕಾರ್ಯಕ್ರಮ ಎಲ್ಲೆಲ್ಲಿ ಮಾಡ್ತೀರೋ ನಾವು ಅದನ್ನು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.